ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಗಾರ್ಲ್ಯಾಂಡನ್ನ ಮಾಡ್ತೀವಲ್ಲ, ಹೇಗಿದ್ರು ಹಬ್ಬಗಳ ಸಾಲು ಸಾಲು ಬರ್ತಾ ಇದೆ. ಈ ಗಾರ್ಲ್ಯಾಂಡ್ನ ಮಾಡೋದಕ್ಕೆ ಕೆಲವೊಂದು ಟಿಪ್ಸ್ಗಳು ಬೇಕಾಗತ್ತೆ. ಅದನ್ನು ಇವತ್ತು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಈ ಟಿಪ್ಸ್ಗಳು ಯಾವ್ದ್ಯಾವುದು ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಮೊದಲನೇದಾಗಿ ಟಿಪ್ಸ್ ಏನು ಅಂತ ನೋಡೋಣ. ಇವಾಗ ನಾವು ಗಾರ್ಲ್ಯಾಂಡ್ ಮಾಡೋದಕ್ಕಿಂತ ಫಸ್ಟು ಬಟ್ಟೆಯನ್ನು ಸೆಲೆಕ್ಟ್ ಮಾಡ್ಕೋತೀವಲ್ವ. ನೋಡಿ, ಈ ರೀತಿಯ ನಾನು ಬ್ಲೌಸ್ ಪೀಸ್ ಅಂದರೆ ಹಾಗೆ ಅವರು ಇವರು ಕೊಟ್ಟಿರ್ತಾರಲ್ಲ, ಆ ಬ್ಲೌಸ್ ಪೀಸ್ನ ನನಗೇನಾಗುತ್ತೆ ಅಂದರೆ ಬೇರೆಯವ್ರಿಗೆ ಕೊಡೋಕ್ಕೆ ಮನಸ್ಸು ಬರಲ್ಲ, ಹಾಗೆ ಇಟ್ಬಿಡ್ತೀವಿ. ಆದ್ದರಿಂದ ಈ ರೀತಿಯ ಗಾರ್ಲ್ಯಾಂಡ್ನೆಲ್ಲ ಮಾಡೋದಕ್ಕೆ, ಹಾರವನ್ನು ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅಂದರೆ ತುಂಬ ನಮಗೆ ನೀಟಾಗಿ ಕಟ್ ಮಾಡಿಕೊಂಡು ಮಾಡೋದಕ್ಕೆ ಈ ರೀತಿಯ ಪಾಲಿಸ್ಟರ್ ಬ್ಲೌಸ್ ಪೀಸು ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಇದೆಲ್ಲ ಕ್ಲೀನಾಗಿ ನಮಗೆ ಕಟ್ ಮಾಡಿಕೊಂಡು ನೀಟಾಗಿ ಹೀಗೆ ಫೋಲ್ಡ್ ಮಾಡಿಕೊಂಡು ಎಲ್ಲ ಮಾಡೋದಕ್ಕೆ ತುಂಬಾ ಚೆನ್ನಾಗಿರತ್ತೆ. ನಂತರ ಈ ರೀತಿ ನೋಡಿ ಸಿಲ್ಕ್ ಬ್ಲೌಸ್ ಪೀಸ್ ಎಲ್ಲ ಬರುತ್ತೆ. ಇದು ಸಹ ಗಾರ್ಲ್ಯಾಂಡ್ ಮಾಡ್ಕೋಬಹುದು. ಆದರೆ ನಾವು ಎಷ್ಟೇ ಸುಟ್ಟರೂ ಸಹ ಸೈಡಲ್ಲಿ ದಾರ ಎದ್ದು ಬರೋ ಚಾನ್ಸಸ್ಸು ಇದು ತುಂಬಾ ಇರುತ್ತೆ. ಹಾಗಾಗಿ ಆದಷ್ಟು ಪಾಲಿಸ್ಟರ್ ಬಟ್ಟೆಯಲ್ಲೇ ಉಪಯೋಗಿಸ್ಕೊಂಡು ನಾವು ಗಾರ್ಲ್ಯಾಂಡ್ನ ಮಾಡೋದು ಬೆಸ್ಟು. ಅಂದರೆ ಸಿಲ್ಕ್ ಥ್ರೆಡ್, ಸಿಲ್ಕ್ ಬಟ್ಟೆಯಲ್ಲಿ ಉಪಯೋಗಿಸ್ಕೊಂಡು ಮಾಡೋದ್ರಿಂದ ನಮಗೆ ನಾವು ಮಾಡಿರೋ ಗಾರ್ಲ್ಯಾಂಡು ಸ್ವಲ್ಪ ತುಂಬಾ ಶೈನಿಂಗ್ ಆಗಿ ತುಂಬ ಎದ್ದು ಕಾಣಿಸುತ್ತೆ. ನೀವು ನೀಟಾಗಿ ನೋಡಿಕೊಂಡು ಬರ್ನ್ ಮಾಡಿಕೊಂಡು ಎರಡು ಸೈಡನ್ನು ನೀವು ಮಾಡ್ಕೋಬೋದು. ಆದರೂ ಇದರಲ್ಲಿ ದಾರ ಎದ್ದು ಬರೋ ಚಾನ್ಸು ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ನೋಡಿಕೊಂಡು ಮಾಡ್ಕೋಬೇಕಾಗತ್ತೆ. ಇದು ಅಷ್ಟೇ ಸಿಲ್ಕ್ ಪೀಸು, ಅಂದರೆ ಸ್ವಲ್ಪ ಇದು ಮಿಕ್ಸ್ ಇದೆ ನೋಡಿ. ಇದನ್ನು ಸಹ ನೋಡಿ, ಆಲ್ರೆಡಿ ನಿಮಗೆ ಗೊತ್ತಾಗತ್ತೆ ಬ್ಲೌಸ್ ಪೀಸ್ ನೋಡ್ತಿದ್ದಾಗೆ ಯಾವ್ದು ಎದ್ದು ಬರುತ್ತೆ ಹೇಗೆ ಅಂತ ನೋಡಿಕೊಂಡು ಮಾಡ್ಕೋಬೇಕು. ಮತ್ತು ಇನ್ನು ನೋಡಿ, ಈ ರೀತಿಯ ತುಂಬ ತೆಳುವಾದ ಬ್ಲೌಸ್ ಪೀಸು, ಪಾಲಿಸ್ಟರ್ ಪೀಸ್ ಇರತ್ತಲ್ಲ, ಇದೂ ತುಂಬ ಕಷ್ಟ. ಯಾಕೆಂದರೆ ನಾವು ಕಟ್ ಮಾಡಬೇಕಿದ್ರೇ ಈ ರೀತಿ ನೋಡಿ, ನಾವು ಜಸ್ಟ್ ಹೀಗೆ ಎಳೆದ್ರೇ ನಿಮಗೆ ಇಲ್ಲಿ ಮಾರ್ಕ್ ಬಂದಿರೋದು ಗೊತ್ತಾಗ್ತಾ ಇದೆ, ನನ್ನ ಬೆರಳು ಕಾಣಿಸ್ತಾ ಇದೆ ಅಲ್ವಾ. ಇದನ್ನು ನೋಡಿ ಹೀಗೆ ಹೀಗೆ ಎದ್ದು ಹೀಗೆ ಇಷ್ಟು ಮಾಡಿದರೆ ಇನ್ನು ಬಂದುಬಿಡತ್ತೆ. ಇನ್ನು ನಾವು ಕಟ್ ಮಾಡಿಕೊಂಡು ಸುಟ್ಕೊಂಡು ಎಲ್ಲ ಹೋಗೋದಾದರೆ ಇದು ತುಂಬಾ ಟೈಮ್ ತಗೊಳುತ್ತೆ ಮತ್ತು ಹಾರನೂ ಸಹ ನಮಗೆ ಚೆನ್ನಾಗಿ ಬರೋದಿಲ್ಲ. ಇನ್ನು ನೆಕ್ಸ್ಟ್ ಅಂತ ಅಂದರೆ ಈ ರೀತಿ ಕಾಟನ್ ಬ್ಲೌಸ್ ಪೀಸ್ಗಳಲ್ಲೂ ಸಹ ನಾವು ಹಾರವನ್ನು ಮಾಡ್ಕೊಳ್ಳೋದಾದರೆ ನೋಡಿ, ಈ ರೀತಿ ಫೋಲ್ಡ್ ಮಾಡಿಕೊಂಡು ಮಾಡಿರ್ತೀವಲ್ಲ ನಾವು, ಹೀಗೆ ಫೋಲ್ಡ್ ಮಾಡೋಷ್ಟೊತ್ತಿಗೆ ಈ ರೀತಿ ಮಾರ್ಕ್ ಆಗಿ ಒಂದು ಗ್ರಿಪ್ಪಲ್ಲಿ ಹೀಗೆ ಕೂತ್ಬಿಡತ್ತೆ. ನಾವು ನೀಟಾಗಿ ಬೇರೆ ಈ ಪೀಸಲ್ಲೆಲ್ಲ, ಪಾಲಿಸ್ಟರ್ ಪೀಸಲ್ಲೆಲ್ಲ ಆದರೆ ಹೀಗೆ ಫೋಲ್ಡ್ ಮಾಡಿಕೊಂಡ್ರೆ ಒಂಥರ ಫ್ಲಫಿ ಥರ ಬರೋದೇ ಇಲ್ಲ. ನೋಡಿ, ಕ್ಲೀನಾಗಿ ಹೀಗೆ ಫೋಲ್ಡ್ ಮಾಡಿಬಿಟ್ರೆ, ಹೀಗೆ ಮಾಡಿಬಿಟ್ರೆ ನೋಡಿ ನೀಟಾಗಿ ಹೇಗೆ ಫೋಲ್ಡ್ ಮಾಡಿರ್ತೀವೋ ಹಾಗೆ ಇರುತ್ತೆ. ಆದಷ್ಟು ಈ ರೀತಿಯ ಕಾಟನ್ ಪೀಸ್ಗಳನ್ನು ಉಪಯೋಗಿಸಬೇಡಿ. ನೋಡಿ, ಈ ರೀತಿ ಸ್ವಲ್ಪ ಸ್ಮೂತ್ ಇರೋ ಬ್ಲೌಸ್ ಪೀಸ್ಗಳು ಸಹ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಸಹ ಇದನ್ನ ಹೀಗೆ ಫೋಲ್ಡ್ ಮಾಡಿಬಿಟ್ಟು ಮಾಡೋದ್ರಿಂದ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಹೀಗೆ ಫ್ಲಫಿ ಫ್ಲಫಿಯಾಗಿ ತುಂಬ ಚೆನ್ನಾಗಿ ಪೆಟಲ್ಸ್ ಎಲ್ಲ ಬರುತ್ತೆ. ಇನ್ನು ಕೆಲವೊಂದು ಅಂದರೆ ನಾವು ಈ ರೀತಿಯ ಬ್ಲೌಸ್ ಪೀಸ್ನಲ್ಲಿ ನಮಗೆ ಅವರು ಇವರು ಕೊಟ್ಟಿರ್ತಾರಲ್ಲ, ಅದರಲ್ಲಿ ಮಾಡ್ಕೋಬೋದು. ಇನ್ನು ರೇರ್ ಕಲರ್ ಅಂತಂದರೆ ಈ ರೀತಿಯ ಕ್ರೀಮ್ ಕಲರು, ವೈಟು ಎಲ್ಲ ಬರುತ್ತಲ್ಲ, ಅದಾದರೆ ನಾವು ಈ ಬಟ್ಟೆ ಅಂಗಡಿಗಳಲ್ಲಿ ಲೈನಿಂಗ್ ಪೀಸ್ ಅಂತ ಕೇಳಿದರೆ ನಿಮಗೆ ಕೊಡ್ತಾರೆ. ಇದು ಸಹ ಪಾಲಿಸ್ಟರಲ್ಲೇ ಬರುತ್ತೆ. ಇದರಲ್ಲಿ ಕಾಟನೆಲ್ಲ ತೊಗೋಬೇಡಿ, ಪಾಲಿಸ್ಟರ್ ಲೈನಿಂಗ್ ಬಟ್ಟೆ ಕೊಡಿ ಅಂತ ಕೇಳಿಕೊಂಡು ನಿಮಗೆ ಯಾವ ಕಲರ್ ಬೇಕು ಅಂತ ಚೂಸ್ ಮಾಡಿಕೊಂಡು ತೊಗೋಬೋದು. ನೆಕ್ಸ್ಟು ಇನ್ನು ಹಾರ ಮಾಡಿರೋ ಮಾಡೋದಕ್ಕೆ ಬೇಕಾಗಿರುವಂಥದ್ದು ಸೂಜಿ. ಅಂದರೆ ಕೆಲವೊಂದು ನೋಡಿ ಈ ಥರ ಉದ್ದ ಸೂಜಿ ಆದರೆ ತುಂಬ ಚೆನ್ನಾಗಿ ನಾವು ಪಟ ಪಟ ಅಂತ ಹೀಗೆ ರನ್ ಮಾಡಿಕೊಂಡು ಹೋಗಿಬಿಡ್ಬೋದು. ಅದು ಸಹ ನಮಗೆ ಬಹಳ ಬೇಗನೆ ಆಗುತ್ತೆ, ತುಂಬ ಸಮಯ ಎಲ್ಲ ತಗೊಳ್ಳೋದಿಲ್ಲ. ಆದರೆ ಕೆಲವೊಂದು ಏನಾಗತ್ತೆ ಅಂದರೆ ಕೆಲವೊಂದು ಬೀಡ್ಸ್ಗಳು ಹೀಗೆ ಇದ್ರ ಒಳಗಡೆ ಹೋಗೋದಿಲ್ಲ. ಹೀಗೆ ಹಾಕಿದರೆ ನೋಡಿ ಎಂಡಲ್ಲಿ ಹೀಗೆ ಪಾಸ್ ಆಗೋದಿಲ್ಲ, ಇಲ್ಲಿಗೆ ಸ್ಟ್ರಕ್ ಆಗಿಬಿಡತ್ತೆ, ಮುಂದೆ ಹೋಗೋದೇ ಇಲ್ಲ ದಾರದವರೆಗೆ. ಆವಾಗ ನಾವೇನು ಮಾಡಬೇಕು ಅಂದರೆ ಈ ಬೀಡ್ಸ್ ಏನಿರುತ್ತೆ ಅದು ಅದಕ್ಕೆ ಹೊಂದುವಂತಹ ಸೂಜಿಯನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಆಗ ನಮಗೆ ಪಟ ಪಟ ಅಂತ ನಾವು ಹಾಕ್ಕೊಂಡು ಹೋಗ್ಬೋದು. ಇನ್ನು ಕೆಲವೊಂದು ಸೂಜಿಗಳಲ್ಲಿ ನಮಗೆ ಏನಾಗತ್ತೆ ಅಂತ ಅಂದರೆ ಹೋಗೋದೇ ಇಲ್ಲ ದಾರ. ಆಗ ನಾವೇನು ಮಾಡಬೇಕು ಅಂದರೆ ಈ ತುದಿಯಲ್ಲಿ ತಕ್ಷಣಕ್ಕೆ ಸ್ವಲ್ಪ ಈ ತುದಿಗೆ ಹೀಗೆ ಫೆವಿಕಾಲು ಇನ್ಯಾವುದೇ ಗಮ್ಮನ್ನು ಹೀಗೆ ಹಾಕ್ಕೊಂಡ್ಬಿಡ್ಬೇಕು. ನಂತರ ಹೀಗೆ ದಾರವನ್ನು ಹೀಗೆ ಕೈಯಲ್ಲಿ ಒಂಚೂರು ರೊಟೇಟ್ ಮಾಡ್ಕೋಬೇಕು. ಆಗ ಹಾಕೋದ್ರಿಂದ ಸ್ವಲ್ಪ ನಮಗೆ ಟೈಟ್ನೆಸ್ ಬರುತ್ತಲ್ಲ ದಾರದಲ್ಲಿ, ಹೀಗಾಗಿ ಇದ್ರ ಒಳಗಡೆ ನೀಡಲ್ ಹೋಲ್ ಒಳಗಡೆ ಪಟ್ ಅಂತ ನಮಗೆ ಸೂಜಿ ಹಾಕ್ಕೋಬೋದು. ನೋಡಿ, ಬೀಡ್ಸು ಯಾವುದೇ ಯಾವ್ದು ಹೋಗುತ್ತೆ ಅಂತ ನೋಡಿಕೊಂಡು ನಾವು ಸೂಜಿಯನ್ನು ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋದು ಇವಾಗ ಗೊತ್ತಾಯ್ತಲ್ವ. ಮತ್ತೊಂದು ಅಂದರೆ ಈ ಥ್ರೆಡ್ಡು, ಈ ಥ್ರೆಡ್ಡನ್ನ ನಾವು ಸ್ವಲ್ಪ ಸ್ಮೂತಾಗಿರೋವಂಥದ್ದೇ ತಗೋಬೇಕಾಗತ್ತೆ. ಹತ್ತನೇ ನಂಬರ್ ಥ್ರೆಡ್ ತಗೊಂಡ್ರೆ ನಿಮಗೆ ನೀಟಾಗಿ ಹಾಕ್ಕೊಂಡು ಹೋಗೋದಕ್ಕೆ ಆಗತ್ತೆ. ನೆಕ್ಸ್ಟು ಈ ಕೆಲವೊಂದು ಪೆಟಲ್ಸ್ಗಳನ್ನು ಹಾಕಬೇಕಿದ್ರೆ, ನಾವು ಪೋಣಿಸ್ಬೇಕಿದ್ರೆ ದಾರದ ಒಳಗಡೆ ಹೀಗೆ ಒಂದು ಗ್ರಿಪ್ ಇಟ್ಕೋಬೇಕಾಗತ್ತೆ. ಇಲ್ಲಾಂದರೆ ಹೀಗೆ ಇಟ್ಕೊಂಡು ನಮಗೆ ಹೀಗೆ ಫೋಲ್ಡ್ ಮಾಡಿಬಿಟ್ಟು ಈ ರೀತಿ ನೋಡಿ, ಹೀಗೆ ಫೋಲ್ಡ್ ಮಾಡಿಬಿಟ್ಟು ಹೀಗೆ ಹಾಕೋದು ಕಷ್ಟ. ಅದೇ ಈ ರೀತಿಯ ಒಂದು ಥರ್ಮಾಕೋಲ್ ಪೀಸ್ನ ಇಟ್ಕೊಂಡ್ಬಿಟ್ರೆ ನೋಡಿ ಎಷ್ಟು ನೀಟಾಗಿ ನಾವು ಹೀಗೆ ಹಾಕ್ಕೊಂಡು ಹಾಕ್ಕೊಂಡು ಹೋಗ್ಬೋದು. ಹೀಗೆ ಎಷ್ಟು ನೀಟಾಗಿ ಎಷ್ಟು ಫಾಸ್ಟಾಗಿ ಎಲ್ಲ ಹಾಕ್ಕೊಂಡು ಹೋಗ್ಬೋದಲ್ವ. ಹೀಗೆ ನೋಡಿ ಎಷ್ಟು ಪಟ ಪಟ ಅಂತ ಹಾಕ್ಕೊಂಡು ಹೋಗ್ಬೋದು. ಹೀಗೆ ಇಷ್ಟ ಆಯಿತು. ಇದನ್ನು ಮತ್ತೆ ನೀಡಲಿಂದ ಹೀಗೆ ತೆಗೆದುಬಿಟ್ಟು ನೀ ನಿಧಾನಕ್ಕೆ ಹೀಗೆ ಜಾರಿಸ್ಕೋಬೇಕು. ಮತ್ತೆ ಹೀಗೆ ಫಿಕ್ಸ್ ಮಾಡಿಕೊಂಡು ಸೂಜಿಯನ್ನು ಮತ್ತೆ ಹೀಗೆ ಫೋಲ್ಡ್ ಮಾಡ್ಕೋತಾ ಮಾಡ್ಕೋತಾ ಪೋಣಿಸ್ಕೋಬೇಕು. ಇವಾಗ ನೋಡಿ, ಒಂದು ಸೆಟ್ಟನ್ನ ಹೀಗೆ ಪೋಣಿಸಿ ಆಗಿದೆ ಅಂತ ಇಟ್ಕೊಳ್ಳಿ. ಇವಾಗ ಮತ್ತೊಂದು ಸೆಟ್ಟನ್ನ ಹೀಗೆ ಪೋಣಿಸ್ಕೋಬೇಕಲ್ವಾ. ಇವಾಗ ಈ ಗ್ಯಾಪ್ ನಾವು ಹೀಗೆ ಹೇಗಾತೋ ಹಾಗೆ ಹಾಕೋಕ್ಕಾಗಲ್ಲ. ಕರೆಕ್ಟಾಗಿ ನೋಡಿ ಈ ಈ ಗ್ಯಾಪಲ್ಲಿ ಈ ನೋಡಿ ಫಸ್ಟು ಹೀಗೆ ಹಾಕಿರ್ತೀವಲ್ಲ, ನಂತರ ಈ ಹೀಗೆ ನಾವು ನೆಕ್ಸ್ಟು ಡೈರೆಕ್ಟಾಗಿ ಹಾಕೋದಾದ್ರೆ ಫ್ಲವರ್ ಅಂದರೆ ಪೆಟಲ್ ಬರುತ್ತಲ್ಲ, ಅದನ್ನು ಸಹ ಕರೆಕ್ಟಾಗಿ ಹೀಗೆ ಫಿಕ್ಸ್ ಮಾಡಬೇಕು. ಆಗ ನಮಗೆ ಒಂದು ಕರೆಕ್ಟಾಗಿ ಫ್ಲವರ್ ಶೇಪ್ ಥರನೇ ನೋಡಿ ಬಂದಿರತ್ತೆ.
ನೆಕ್ಸ್ಟು ನೋಡಿ, ಈ ರೀತಿಯ ಒಂದು ಬೀಡ್ಸ್ನ ಹಾಕಬೇಕು ಅಂತ ಅನ್ಕೋತೀವಿ. ಆದರೆ ಕೆಲವೊಮ್ಮೆ ನಾವು ಹೀಗೆ ಬೀಡ್ಸ್ ಹಾಕಿದಾಗ ಮಧ್ಯಕ್ಕೆ ಕಾಣಿಸೋದೇ ಇಲ್ಲ, ಮತ್ತು ಆ ಕಡೆ ಈ ಕಡೆ ಮೂವ್ ಆಗತ್ತೆ ನಾವು ಹೀಗೆ ಹಾಕೋದ್ರಿಂದ. ಇವಾಗ ಏನು ಮಾಡಬೇಕು ಅಂದರೆ ಹೀಗೆ ಹಾಕ್ಕೊಂಬಿಟ್ಟು ನಂತರ ಈ ಬೀಡ್ ಹೀಗಿರತ್ತಲ್ಲ, ಇದರ ರಿವರ್ಸ್ ಸೈಡಿಂದ ಹೀಗೆ ಒಮ್ಮೆ ಸೂಜಿಯನ್ನು ಎಳ್ಕೊಂಬಿಟ್ರೆ ನಮಗೆ ಕರೆಕ್ಟಾಗಿ ಬೀಡ್ಸ್ ಒಮ್ಮೆ ಹೀಗೆ ಕೂರತ್ತೆ ನೋಡಿ. ಆ ಕಡೆ ಈ ಕಡೆ ಸರಿದಾಡೋ ಚಾನ್ಸ್ ಎಲ್ಲ ಇರಲ್ಲ. ಮತ್ತು ನೆಕ್ಸ್ಟು ಒಂದು ಫ್ಲವರ್ ಬಂಚನ್ನು ನಾವು ಹೀಗೆ ಹಾಕಿದಾಗ ನಮಗೆ ಗ್ಯಾಪ್ ಸಹ ಬರುತ್ತೆ, ಮತ್ತು ಬೀಡ್ಸು ಸಹ ಆ ಕಡೆ ಈ ಕಡೆ ಆಗೋದಿಲ್ಲ. ಇನ್ನೊಂದೇನು ಅಂತ ಅಂದರೆ, ನಮಗೆ ಈಗ ಈ ರೀತಿ ಥರ್ಮಾಕೋಲು ಇಲ್ಲ ಅಂತಂದರೆ ಈ ರೀತಿಯ ಎರೈಸರ್ ಸಹ ತಗೊಂಡು ಹೀಗೆ ಚುಚ್ಕೊಂಡು ಇಟ್ಕೊಂಡು ನಾವು ಈ ರೀತಿ ನೋಡಿ ಫೋಲ್ಡ್ ಮಾಡಿಬಿಟ್ಟು ಹಾಕ್ಕೊಂಡು ಹೋಗ್ಬೋದು. ಥರ್ಮಾಕೋಲ್ ಇಲ್ಲ ಅನ್ನೋ ಚಿಂತೆನೂ ಬೇಡ, ಎರೈಸರ್ ಒಂದು ಇದ್ಬಿಟ್ರೆ ನೀಟಾಗಿ ಹಾಕ್ಕೋಬೋದು. ಇನ್ನು ಈ ಬಟ್ಟೆಯನ್ನು ನಾವು ಸುಡೋ ವಿಷಯ ಬಂದರೆ ನೋಡಿ, ಇಷ್ಟು ಗ್ಯಾಪಲ್ಲಿ ಹೀಗೆ ಸುಟ್ಕೊಂಡು ಹೋಗಬೇಕು. ನಮಗೆ ಜಸ್ಟ್ ಬರ್ನ್ ಅಂತ ಆದರೆ ಸಾಕಾಗತ್ತೆ. ಇಷ್ಟು ಗ್ಯಾಪ್, ಒಂದು ಒಂದು ಸೂಜಿ ಮನೆಯಷ್ಟು ಗ್ಯಾಪ್ಗಿಂತ ಒಂಚೂರು ಜಾಸ್ತಿ ಇರಬೇಕು, ಒಂದು ಕಾಲು ಇಂಚು ಅಂತಲೇ ಹೇಳ್ಬೋದು. ನೋಡಿ, ಇಷ್ಟು ಗ್ಯಾಪ್ ಇದ್ದರೆ ನಮಗೆ ಹೀಗೆ ನೋಡಿದರೆ ನಮಗೆ ದಾರ ಎದ್ದು ಬರಲ್ಲ. ನೋಡಿ, ಹೀಗೆ ಇಷ್ಟು ನೀಟಾಗಿ ಬರುತ್ತೆ ನೋಡಿ. ಕೆಲವೊಮ್ಮೆ ಏನಾಗುತ್ತೆ ಅಂದರೆ ನೋಡಿ, ಮತ್ತೊಂದು ಪೀಸ್ನ ಕಟ್ ತೋರಿಸ್ತಾ ಇದ್ದೀನಿ. ಹೀಗೆ ಹತ್ತಿರ ಹಿಡ್ಕೊಂಡು ನಾವು ಮಾಡೋದ್ರಿಂದ ನಮಗೆ ಹೀಗೆ ನೋಡಿ, ಹೀಗೆ ಈ ರೀತಿಯಲ್ಲಿ ಶೇಪ್ ಹೋಗಿಬಿಡತ್ತೆ. ಹಾಗಾಗಿ ನಾವು ಆದಷ್ಟು ನೋಡಿ ಇಷ್ಟು ಡಿಸ್ಟೆನ್ಸ್ ಅಂತೂ ಇಟ್ಕೋಬೇಕು. ನಮಗೆ ಇಲ್ಲಿ ನಿಮ್ಗೆ ಇಲ್ಲಿ ಚೇಂಜಸ್ ಗೊತ್ತಾಗ್ತಾ ಇದೆ. ಆದರೆ ಕೆಲವೊಮ್ಮೆ ಹತ್ತಿರ ಇಟ್ಕೊಂಡಾಗ ಶೇಪು ಹೋಗುತ್ತೆ ಮತ್ತು ಬ್ಲ್ಯಾಕ್ ಕಲರ್ ಆಗಿಬಿಡತ್ತೆ. ಹಾಗಾಗಿ ಡಿಸ್ಟೆನ್ಸ್ನ ಮೇಂಟೈನ್ ಮಾಡಿಕೊಂಡು ನಾವು ಹೀಗೆ ಬರ್ನ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ನಿಮಗೆ ಈಗ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟೇ ಡಿಸ್ಟೆನ್ಸ್ ಇದ್ದರೆ ಕರೆಕ್ಟಾಗಿ ನಮಗೆ ನೋಡಿ ಸುಟ್ಕೊಂಡು ಹೋಗೋದಕ್ಕೆ ಆಗತ್ತೆ.
ಫಸ್ಟ್ ಫಸ್ಟಿಗೆ ಬಿಗಿನರ್ಸ್ ಆಗಾದರೆ ಸ್ವಲ್ಪ ಕಷ್ಟ ಅನ್ನಿಸ್ಬೋದು, ನೋಡಿಕೊಂಡು ನಿಧಾನಕ್ಕೆ ಮಾಡ್ಕೊಂಡು ಹೋಗಬೇಕು. ಆದರೆ ಮಾಡಿ ಅಭ್ಯಾಸ ಆಗ್ತಾ ಆಗ್ತಾ ನಿಮಗೆ ಸರಿ ಹೋಗುತ್ತೆ. ಅದೇ ನೋಡಿ, ಇವಾಗ ಹತ್ತಿರ ಇಟ್ಕೊಂಡು ನಾನು ಬರ್ನ್ ಮಾಡಿದಾಗ ನಿಮಗೆ ನೋಡಿ ನೋಡಿ ಒಂದು ಶೇಪ್ ಹೋಗುತ್ತೆ ಸಹ, ಬ್ಲ್ಯಾಕ್ ಆಗಿ ಕಾಣಿಸ್ತಾ ಇದೆ ಅಲ್ವಾ, ಈ ರೀತಿ ಆಗಿಬಿಡತ್ತೆ ನೋಡಿ. ಮತ್ತೊಮ್ಮೆ ನಾನು ತೋರಿಸ್ತಾ ಇದ್ದೀನಿ, ಇಷ್ಟೇ ಡಿಸ್ಟೆನ್ಸಲ್ಲಿ, ಕಾಲು ಇಂಚ್ಗಿಂತ ಕಡಿಮೆ ಒಂದು ಹೀಗೆ ಮಾಡ್ಕೊಂಬಿಟ್ರು ಆಯಿತು. ನಿಮಗೆ ಫಾಸ್ಟಾಗಿ ಮಾಡಬೇಕಿದ್ರೆ, ಅಂದರೆ ಅಭ್ಯಾಸ ಆಗ್ತಾ ಆಗ್ತಾ ಸರಿ ತುಂಬ ಫಾಸ್ಟ್ ಮಾಡ್ಕೊಂಡು ಹೋಗೋದಕ್ಕೆ ಆಗುತ್ತೆ. ನೋಡಿ ಎಷ್ಟು ಬೇಗ ಎಷ್ಟು ನೀಟಾಗಿ ಬಂದಿದೆ ಅಂತ ನೋಡಿದ್ರಲ್ವಾ ಫ್ರೆಂಡ್ಸ್. ಒಂದು ಹಾರ ಮಾಡೋದಕ್ಕೆ ಇಷ್ಟೆಲ್ಲ ಮಾಹಿತಿಗಳು ಬೇಕಾಗತ್ತೆ. ಮತ್ತು ಇನ್ನೊಂದು ಅಂತಂದರೆ ಕೊನೆಯದಾಗಿ ಈ ರೀತಿಯ ರಿಂಗ್ಗಳನ್ನು ನಾವು ಸ್ಟಾರ್ಟಿಂಗಲ್ಲಿ ಹಾಕ್ಕೋಬೇಕು, ಇಲ್ಲಾಂದರೆ ನಮಗೆ ನಾನು ಬಿಚ್ಚಿ ಹೋಗೋ ಚಾನ್ಸ್ ಇರುತ್ತಲ್ಲ. ಹಾಗಾಗಿ ಇದು ಇಲ್ಲಿ ಮತ್ತೊಂದೇನೋ ಆಪ್ಷನ್ ಇದೆ ಅಂದರೆ, ನಾವು ಕುಚ್ಚಿಗೆ ಹಾಕುವಂತಹ ಗೋಲ್ಡನ್ ಕಲರ್ ರಿಂಗ್ ಬರುತ್ತಲ್ಲ, ಅದನ್ನು ಸಹ ಹಾಕ್ಕೋಬೋದು. ಇಲ್ಲಾಂದರೆ ನಾನು ಹೆಚ್ಚಾಗಿ ಈ ರೀತಿಯ ಪ್ಲಾಸ್ಟಿಕ್ ರಿಂಗ್ಗಳನ್ನೇ ಉಪಯೋಗಿಸ್ತೀನಿ. ಅದೇ ನನಗೆ ಕಂಫರ್ಟೇಬಲ್ ಇರೋದ್ರಿಂದ ನಾನು ಅನೇಕ ಹಾರಗಳನ್ನು ಆಲ್ರೆಡಿ ಮಾಡಿದ್ದೀನಿ. ನೋಡಿ, ಈ ರೀತಿಯ ಓವಲ್ ಶೇಪು ಬೀಡ್ ಇದೆ, ಈ I shape ಬೀಡಿದು. ಈ ಈ ಇದೇ ಥರ ನಿಮಗೆ ಈ ರೌಂಡ್ ಶೇಪಲ್ಲಿ, ಸರ್ಕಲ್ ಶೇಪಲ್ಲೆಲ್ಲ ಗೋಲ್ಡನ್ ಬೀಡ್ ಸಿಗತ್ತೆ, ಅದನ್ನು ಉಪಯೋಗಿಸ್ಕೋಬೋದು. ನಾನು ಆಲ್ರೆಡಿ ತುಂಬ ಹಾರಗಳನ್ನು ಮಾಡಿ ಹಾಕಿದ್ದೀನಿ, ನೀವು ಒನ್ ಬೈ ಒನ್ ಚೆಕ್ ಮಾಡಿಕೊಂಡ್ರೆ ನನ್ನ ಚಾನಲ್ನಲ್ಲಿ ಸಿಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.